ಹಲೋ ಚಿಕ್ಕಿ, ಒಂದೇ ನಿಮಿಷ, ಅಮ್ಮಂಗೆ ಕೊಡ್ತೀನಿ. ಅಮ್ಮ, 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 ಬಾರ ಮೇಲೆ.
ಹ್ಞೂ, ಇರ್ಲಿ ಅಮ್ಮೋ, ನಿಧಾನಕ್ಕೆ ಕೊಡವ. ಏನು ಮಾಡ್ತಿರ್ತಾಳೆ ಏನೋ ಅಕ್ಕ.
ಹ್ಞೂ ಸರಿ ಚಿಕ್ಕಿ, ಊಟ ಆಯ್ತಾ?
ಹ್ಞೂ ಕಣವ, ಆಯಿತು. ನಿಂದಾಯ್ತಾ? ಏನು ಮಾಡ್ತಾಯಿದ್ದೀರಾ ಎಲ್ಲರೂ?
ಏನೂ ಇಲ್ಲ ಚಿಕ್ಕಿ, ನಾನು ಓದ್ಕೋತಾ ಇದ್ದೆ. ಅಣ್ಣ ಇಲ್ಲೇ ರೂಮಲ್ಲಿ ಮಲ್ಕೊಂಡವನೆ. ನಾನು ಮದ್ಕೆ ಅನ್ನಿಸ್ಕೊಂಡವಳು ಏನೋ ನೈಲ್ ಪಾಲಿಶ್ ಹಾಕೋತಾವಳೆ. ಅಮ್ಮ ಬಾರಮ್ಮ ಬೇಗ.
ಬಂದೆ ರೇ, ಬಂದೆ ಬಂದೆ, ಒಂದು ನಿಮಿಷ. ಹಾಂ, ಹಂಗೆ ಹಿಡ್ಕೊ. ಕೈ ಯಾವಾಗೈತೆ ಆ ಪಾತ್ರೆ ತುಳಿಸಿದ್ಮೇಲೆ ಹಂಗೆ ಹತ್ರ ಗಿಡಿ, ಮಾತಾಡ್ತೀನಿ. ಹ್ಞೂ.
ಹ್ಞೂ, ಮಾತಾಡಮ್ಮ.
ಹಲೋ ಅಕ್ಕ, ಚೆನ್ನಾಗಿದೆಯಾ? ಹ್ಞೂ ಕಣವ ಲಕ್ಷ್ಮಿ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದೆಯಾ? ಏನವ ಸಮಾಚಾರ, ಫೋನೇ ಮಾಡಲಿಲ್ಲ? ಹಂಗೇನಿಲ್ಲ ಅಕ್ಕ, ಆ, ಮಾಡಿದ್ದೆ ನನ್ನ ಸಮ್ಮುಗೆ. ಆ, ಎಲ್ಲೋ ಆಚೆ ಕಡೆಗೆ ಹೋಗಿದ್ದಂತೆ ಅಂತ ಅಂದ್ಬಿಟ್ಟು ಫೋನ್ ಕೊಡೋಕ್ಕೆ ಆಗಲಿಲ್ಲ. ನೀನೊಂದು ಫೋನ್ ಮಾಡಿಕೋ. ಅದ್ಯಾಕೆ? ಓ, ನಂಗದು ಓದ್ತಕ್ಕೆ ಬರಲ್ಲ, ಮಾಡಕ್ಕೆ ಬರೋಕಿಲ್ಲ. ನಂಗೆ ಯಾಕೆ ಫೋನು ಕಣ್ಬ, ಫೋನು ಬೇಡ ಅಂತವಳು ಬೇಡ. ಹೇಳವೆ, ಇನ್ನೇನು ಆ, ಸಮಾಚಾರ? ಎಲ್ಲಿ ನಿಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಯಾರ? ಹ್ಞೂ ಅಕ್ಕ, ಆ, ಇವಾಗ ಹೋದ್ರು ಅವರು. ಇವಾಗ ಅಮ್ಮ ಫೋನ್ ಮಾಡಿದ್ಲು. ಹಾಂ, ಸರಿ ಕಳವ, ಆಯಿತು. ಇನ್ನೇನು, ಏನು ನಾಷ್ಟ, ಏನು ಸಮಾಚಾರ? ಹ್ಞೂ, ಇಲ್ಲ ಅಕ್ಕ, ಇದು ಏನು ಪಲಾವ್ ಮಾಡಿದ್ದೆ ಅಕ್ಕ. ಅದೇನೆಂದರೆ ಕೆಲಸದ್ದು. ಲಕ್ಷ್ಮಿ, ಅಷ್ಟೊಂದೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಅವ್ನ ಕೆಲಸದ ಬಗ್ಗೆ. ಸಿಕ್ಕರೆ ಕೊಡ್ಸು, ಇಲ್ಲ ಅಂದರೆ ಹೊಲದಲ್ಲಿ ಗೇಮೆ ಮಾಡ್ಕೊಂಡು ಬಿದ್ದಿರ್ತಾನೆ. ಮುಂಡೆ ಮಗನಿಗೆ ದುರಂಕಾರ ಜಾಸ್ತಿ, ದುರಂಕಾರ. ಹ್ಞೂ. ಏ, ಇದೇನಕ್ಕ ಹಿಂಗಂತೀಯ? ಇಷ್ಟು ವರ್ಷ ಕಷ್ಟಪಟ್ಟು ಓದಿದ್ದು ಹೊಲದಲ್ಲಿ ಗೇಮೆ ಮಾಡಕ್ಕ? ಸುಮ್ಮನಿರಕ್ಕ ನೀನು. ಓ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ಮುಂಡೆ ಮಗಂಗೆ ಹ್ಮ್, ಎಷ್ಟು ದುರಂಕಾರ ಬಂದೈತೆ ಅಂತ ನಿಂಗೆ ಗೊತ್ತಿಲ್ಲ. ನೋಡು, ಆದರೆ ಕೊಡ್ಸು, ಇಲ್ಲ ಒಂದು ಇಪ್ಪತ್ತು ಸಾವಿರದ ಮೇಲಂತೂ ಬೇಡ. ಹ್ಮ್, ಸುಮಾರಾಗೆ ಬರಲಿ ಸಂಬಳ. ಅವನಿಗೆ ದುರಂಕಾರ ಹೆಚ್ಚಾಗಿ ಅವ್ನು ಹಿಡಿಯೋಕ್ಕಾಗಲ್ಲ ಸಂಬಳ ಹೆಚ್ಚಾಗಿ ಕೊಟ್ಬಿಟ್ರೆ. ಹ್ಮ್, ನೋಡು, ಫೇಲ್ ಬೇರೆ ಆಗೋನೆ ಅಂತೀಯ, ಹೆಂಗೆ ಇವಾಗ ಮಾಡೋದು? ಅದಕ್ಕೆ ಆದರೆ ಕೊಡ್ಸವ, ಇಲ್ಲ ಅಂದರೆ ಬೇಡ. ಯಾಕೆ ಬೇಕು ಅಲ್ವಾ? ಪೇ ಪಾಸ್ ಮಾಡ್ಕೊಂಡು ಎಲ್ಲಾರ ಇಲ್ಲೆಯೇ ಎಂಥದನ್ನ ಕಾರ್ ತೊಳೆಕೋ ಏನ್ಕನ ಕಳಿಸ್ತೀನಿ. ಅದೇ ಸರಿ ಮುಂಡೆ ಮಗಂಗೆ. ಅಕ್ಕ, ಸುಮ್ಮನಿರು, ಹಂಗೆಲ್ಲ ಮಾತಾಡಬೇಡ. ಅವನಿಗೂ ಒಂದು ಕೆಲಸ ಅಂತ ಸಿಕ್ಕರೆ ಅವನ ಜೀವನನೂ ಚೆನ್ನಾಗಿರಲ್ವಾ ಹೇಳು? ಹ್ಮ್, ತಲೆ ಕೆಡ್ಸ್ಕೊಬಿಡಕ್ಕ. ಕೆಲಸ ಕೊಟ್ಟರು ನಮ್ಮ ಮನೆಯವರು, ಆದರೆ ಇಪ್ಪತ್ತೆರಡು ಸಾವಿರ ಸಂಬಳಕ್ಕೆ ಬರ್ತದಕ್ಕ. ಯಾಕಂದರೆ ಫೇಲ್ ಎಲ್ಲ ಆಗ್ಬಿಟ್ಟವನಲ್ವಾ. ಆದರೆ ಆದರೆ ಅಕ್ಕ, ಬೇಗ ಎಲ್ಲ ಪಾಸ್ ಮಾಡ್ಕೋಬೇಕು ಅವನು, ಇಲ್ಲ ಅಂದರೆ ಕಷ್ಟ ಆಯ್ತದೆ. ಆಮ್, ನಮ್ಮ ಈ ಥರ ಇದ್ದರೆ ಫೇಲ್ ಆದರೆ ಯಾಕೂ ಕೆಲಸನೇ ಕೊಡಲ್ಲ ಅಕ್ಕ. ಆದರೆ ನಮ್ಮ ಮನೆಯವರು ನಿಮ್ಮ ಅಕ್ಕಂತ ಮಗನೇ ಅಲ್ವಾ ಅಂದ್ಬಿಟ್ಟು ಇರಲಿ ಬಿಡು, ಬರೋಕ್ಕೆ ಹೇಳು ಅಂತ ಹೇಳವ್ರೆ. ಸರಿನಕ್ಕ, ಒಂಚೂರು ಪಾಸ್ ಮಾಡ್ಕೊಳಕ್ಕೆ ಹೇಳುವಕ್ಕ, ಎಲ್ಲ ಇನ್ನೇನು ಇಲ್ಲ ಅಷ್ಟೇ. ಆಮೇಲೆ ಬೇಜಾರು ಮಾಡ್ಕೊಬೇಡಕ್ಕ, ಬರೀ ಇಪ್ಪತ್ತೆರಡು ಸಾವಿರ ಸಂಬಳ ಅಂತ ಮುಂದಕ್ಕೆ ಜಾಸ್ತಿ ಆಗುತ್ತೆ ಅವನಿಗೆ. ಬೇಗ ಪಾಸ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ರೆ ಬೇಗ ಇನ್ನೂ ಜಾಸ್ತಿ ಸಂಬಳ ಬರುತ್ತೆ ಅವನಿಗೆ. ಅಯ್ಯೋ ಲಕ್ಷ್ಮಿ, ಸುಮ್ಮನಿರು. ಇಪ್ಪತ್ತೆರಡು ಸಾವಿರ ಅಂದಲೇ ಅದೇ ಹೆಚ್ಚಾಯ್ತು ಅವನಿಗೆ. ಅವ್ನು ಫೇಲ್ ಆಗಿದ್ದಕ್ಕೆ ಯಾರವ ಕೆಲಸ ಕೊಟ್ಟರು? ಹ್ಞೂ ಹದಿನೈದು ಸಾವಿರದ ಮ್ಯಾಲೆ ಎಲ್ಲೂ ಸಂಬಳ ಸಿಗಲ್ಲ. ಎಲ್ಲಾನ ಏನಾನ ಮಾಡಕ್ಕೆ ಹೋಗ್ತೀನಿ ಅಂಥದ್ರಲ್ಲಿ ಫೇಲ್ ಆಗಿದ್ರು ಇಪ್ಪತ್ತೆರಡು ಸಾವಿರ ಕೊಡಿಸ್ತಿದ್ದಿಲ್ಲ, ಸಾಕು ಬಿಡವ, ಅಷ್ಟೇ ಸಾಕು ನನಗೆ. ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಹೇಳ್ತೀನಿ ನನಗೆ ಪಾಸ್ ಮಾಡ್ಕೊ ಅಂತ. ಹಂಗೂ ಮಾಡ್ಕೊಂಡಿಲ್ಲ ಅಂದರೆ ಕಳಿಸು ಅಷ್ಟೇ. ಮನೆಗೆ ಬರಲಿ, ಅವ್ರ ಅಪ್ಪನ ಜೊತೆ ಗೇಮೆ ಮಾಡೋಕೆ ಹೋಗಲಿ ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಕಷ್ಟ ಬಿದ್ದು ಲಕ್ಷ ಲಕ್ಷ ಕೊಟ್ಟು ಓದಿಸಿ ಮಕ್ಳಿಂಗೆ ಆಗ್ಬಿಟ್ರೆ ಬೇಜಾರು ಕಣವ, ಬೇಜಾರು. ಹೋಗ್ಲಿ ಬಿಡವ, ಹೇಳ್ತೀನಿ ನನಗಿವತ್ತು. ಯಾವತ್ತು ಬರ್ಬೇಕು ಮತ್ತೆ ಬೆಂಗಳೂರಿಗೆ? ಸರಿ ಅಕ್ಕ, ಮಾಡ್ಕತಾನೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಅವ್ನಿಗೆ ಹೇಳು ಅಷ್ಟೇ. ಈ ಅಕ್ಕ ಬೆಂಗಳೂರಲ್ಲೇ ಇರ್ತಾನ ಇಲ್ಲ ಹೆಂಗೆ ಅಂತ? ಹಾಂ, ಬೇಡ ಬೇಡ ಬೇಡ, ಬೆಳಗ್ಗೆ ಹೋಗಿ ಸಾಯಂಕಾಲಕ್ಕೆ ಬರ್ತಾನೆ, ಕೆಲಸ ಮುಗಿಸ್ಕೊಂಡು ಒಂಬತ್ತು ಗಂಟೆ ಅದು ಸರಿಯೇ. ಬೆಂಗಳೂರಾಗೆಲ್ಲ ಇದ್ಕೊಂಡು ಮನೆ ಬಾಡಿಗೆ ಕಟ್ಟಕ್ಕಾಗ್ತದವ, ಬೇಡ ಬೇಡ ಸುಮ್ಕಿರು, ಹೋಗಿ ಬರಲಿ. ಅಲ್ಲೇ ಇದ್ಬಿಟ್ರೆ ಚಂಗ್ಳು ಬಿದ್ಬಿಟ್ರೆ ಚಂಗ್ಳು ನನ್ನ ಮಗ. ಏ ಅಕ್ಕ, ನಮ್ಮ ಮನೆಗೆ ಇರಲಿ ಬಿಡಕ್ಕ ಇನ್ನೇನು. ಆದರೆ ಗೀತಾ ಹೆಂಗೆ ಮಾಡೋದಕ್ಕ ಗೊತ್ತಾಗ್ತಿಲ್ಲ ನಂಗೂ. ಸರಿ ಆಯಿತು, ಇಬ್ಬರು ನಮ್ಮ ಮನೆಗೆ ಇರಲಿ ಬಿಡಕ್ಕ. ಅಯ್ಯೋ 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 ಲಕ್ಷ್ಮಿ, ನೀ ಏನು ತಲೆ ಕೆಟ್ಟದವ? ಏನು ಮಾತು ಅಂತ ಆಡ್ತಿದ್ದೆ? ಆ ಮನೆಯಾಳಿನ ನಿಮ್ಮ ಮನೆಗೆ ಇರ್ಸ್ಕತಿಯೇ, ಮಾಡಕ್ಕೆ ಕೆಲಸ ಇಲ್ಲ ಅಂತ? ಥೂ, ಅವಳು ಲೋಪ ಮನೆ ಕಣವಳು ಸರಿಗಿಲ್ಲ, ಅವಳು ಇಲ್ಲೇ ಬಿದ್ದಿರಲಿ ನಾಯಿ ಬಿದ್ದಂಗೆ. ಅವಳು ಎಲ್ಗೂ ಬರೋದು ಬೇಡ, ಏನು ಮಾಡೋದು ಬೇಡ. ಇವನು ಅಷ್ಟೇ, ಬೆಳಗ್ಗೆ ಹೋಗಿ ಸಾಯಂಕಾಲಕ್ಕೆ ಬರಲಿ. ಈ ಮನೆಯಾಳ್ರು ನಿಮ್ಮ ಮನೆಗೆ ಇರ್ಸ್ಕೊಂಬಿಟ್ರೆ ನಿಮ್ಮ ಮನೆ ಹಾಳು ಮಾಡ್ಬಿಡ್ತಾರೆ. ಬೇಡ ಸುಮ್ಮನಿರು. ಹಂಗೂ ಇರ್ತೀನಿ ಅಂದರೆ ಬಾಡಿಗೆ ಕಟ್ಕೊಂಡಿರ್ಲಿ ಅವನು ಅಷ್ಟೇ. ನೀನು ಕೆಲಸ ಕೊಟ್ಟಿರೋದಲ್ದೇ ನಿಮ್ಮ ಮನೆಗೆ ಬೇರೆ ತಗೊಂಡೋಗಿ ಇಕ್ಕೋ ಇವನ್ನ, ನಿಮ್ಮ ಮನೆ ಆಳುನ್ನ. ಬೇಡ ಸುಮ್ಮನಿರು ಮಗ, ನನಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡ. ಅಷ್ಟು ಬೇಜಾರು ಮಾಡೋದು ನನಗೆ. ನಿಮ್ಮ ಮನೆಗಂತೂ ಬೇಡ, ಆ ಗೀತಾ ಅಂತೂ ಇನ್ನೂ ಬೇಡ. ಅಲ್ಲ ಕಣೆ ಲಕ್ಷ್ಮಿ, ಇಷ್ಟು ವರ್ಷ ನೋಡಿದ್ಯಾ ಕೇಳಿದ್ಯಾ ಅವಳ ಬಗ್ಗೆ? ಅವಳನ್ನ ತಿರ್ಗಾ ತಗೊಂಡೋಗಿ ನಿಮ್ಮ ಮನೆಗೆ ಇಕ್ಕತೀನಿ ಅಂತ ಅಂತೆಲ್ಲ ನೀನು, ನಿನಗೇನು ಬುದ್ಧಿ ಇಲ್ವಾ ತಲೆಯಲ್ಲಿ? ಸುಮ್ಮನಿರು. ಅಯ್ಯೋ, ಇವಾಗ ಅವಳು ಅಭಿನ್ ಮದುವೆ ಆಗೋಳಲ್ಲಕ್ಕ, ಏನೋ ಒಂಚೂರು ಬುದ್ಧಿ ಕಲ್ತ್ಕೊಂಡಿರ್ತಾಳೇನೋ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಇನ್ನೇನು ನಮ್ಮ ನಮ್ಮ ಮನೆಗಳೇ ಇರಬೇಕಾದ್ರೆ ಬೆಂಗಳೂರಲ್ಲಿ ಅವ್ರು ಇನ್ನೇನು ಬಾಡಿಗೆ ಕಟ್ಕೊಂಡಿರ್ತಾರೆ ಅಂತ ಅಂದ್ಯಾಕ ಅಷ್ಟೇ, ಇನ್ನೇನೂ ಇಲ್ಲ. ಆದರೆ ನಮ್ಮ ಮನೆಯವ್ರು ಒಪ್ಪಲ್ಲ ಬಿಡಕ್ಕೆ. ಅಭಿ ಬೇಕಾದ್ರೆ ಇರ್ಸ್ಕೊಬೋದು, ಆದರೆ ಗೀತಾ ಅಭಿ ಇಬ್ಬರೂ ಇರ್ಸ್ಕೊಬೇಕು ಅಂದರೆ ಅವ್ರು ಅವ್ರ ಮೇಲೆ ಅವಳ ಮೇಲೆ ತುಂಬ ಕೋಪ ಅವ್ರಿಗೆ, ಅವಳ ಫ್ರೆಂಡ್ ಲೈಫ್ನ ಹಾಳು ಮಾಡಿಬಿಟ್ಲು ಅಂತ. ನೋಡ್ದೆ ಪಾಪ ನಿಮ್ಮ ಯಜಮಾನಿಗೆ ಇಷ್ಟ ಆಗಲ್ಲ ಅವಳು ಅಂಥದ್ರಲ್ಲಿ ನೀನು ಕರ್ಕೊಂಡೋಗಿ ಮನೆಗೆ ಇಸ್ಕತಿಯೇ? ಲಕ್ಷ್ಮಿ, ನಿನ್ನ ಜೀವನಕ್ಕೆ ನೀನು ಕಳ್ಳ ಕಲ್ಲಾಕಬೇಡ. ಇವಾಗ ಹಂಗಾಯ್ತು ಹಂಗಿರು ಸರಿಯೇ? ನನಗೂ ಇಷ್ಟು ದಿನ ಮುಂಕು ಬುದ್ಧಿ ಹಚ್ಚಿತ್ತು, ನಾನು ಇವಾಗ ಸರೋಗಿದ್ದೀನಿ, ನೀನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹಾಳಾದವಳನ್ನ ಮನೆಗೆ ಕಂಬಿಟ್ರೆ ಅಷ್ಟೇ ಕತೆ. ಸರಿ ಕಣವ ಆಯಿತು. ಇನ್ನೇನು ಅವಳನ್ನ ಯಾವ ಥರ ಮನೆಗೆ ಕರ್ಕೊಬರೇ ಯೋಚನೆ ಮಾಡಿಗಿಡಿಯ ಹೇಳ್ತಾ ಇದ್ದೀನಿ. ಅವಳು ಎಂಥ ಮನೆ ಮುಂಡೆ ಅಂತ ಇಷ್ಟು ದಿನ ನಾನು ಅವಳ ಜೊತೆ ಇದ್ದು ಅನುಭವಿಸಿದ್ದೀನಿ. ಲೋಪದ ಮುಂಡೆ ಕಿತ್ತದವಳು ನನಗೆ ಸೊಸೆಯಾಗಿ ಬಂದ್ಬಿಟ್ಟವಳೆ, ನಾನು ಹಣೆ ಬರ ನೆಟ್ಕಿಲ್ದೆ. ಥು ತರಿಕೆ. ಸರಿ ಹೋಲಿ ಬಿಡವೆ, ಇನ್ನೇನು. ಸರಿ ಕಣವ ಆಯಿತು, ಒಬ್ಬಿಗೆ ಹೇಳ್ತೀನಿ ನಾನು, ಆಯ್ತಾ? ಊರಿಗೆ ಬಾ ಯಾವತ್ತರ. ಹ್ಞೂ ಸರಿ ಅಕ್ಕ, ಬರ್ತೀನಿ ಬಿಡು. ನೀನು ಮಾತ್ರ ಬರಲ್ಲ, ನಾನು ಮಾತ್ರ ಬಾ ಅಂತೀಯ ಅಲ್ವಾ?
ಹ್ಞೂ ಸರಿ ಬಿಡವ, ಬರ್ತೀನಿ ಯಾವಾಗಾರೆ. ಯಾವಾಗ ಬರೋದು? ಟೈಮೇ ಇಲ್ಲ ಕಣವೆ, ನಿಮ್ಮ ಮಾವಂಗೆ ಅಡುಗೆ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು, ಇನ್ನು ಯಾವಾಗವ ಗೊತ್ತಿಲ್ಲ. ಅವರು ಪಾಪ ಬೆಳಗ್ಗೆ ಹೋದವ್ರು ಹೊಲ್ತಕ್ಕೆ ಸಾಯಂಕಾಲಕ್ಕೆ ಬರಲ್ಲ. ಇವಾಗ ನಾನು ಹೋಯ್ತಾ ಇದ್ದೀನಿ ಕಣವೆ, ಒಂದಿಟ್ಟು ಕಾಲೆ ಕೇಳೋದು ಏನು ಕರ ಏನಾರ ಮಾಡಿರೆ ಪಾಪ ಅವ್ರಿಗೂ ಒಂಚೂರು ಇದಾಗ್ತದೆ. ಅದಕ್ಕೆ ನಾನು ಅನ್ನಿಸಿದೆ ಹೊಲ್ತಕ್ಕೆ ಹೋಯ್ತೀನಿ, ಕೆಲಸ ಕಾರ್ಯ ಇರ್ತಾವೆ ಕಣವ, ಬರೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಬೇಡ, ಬತ್ತೀವಿ ಬಿಡು. ನಾನು ನಿಮ್ಮ ಭಾವನುವ ಅಮ್ಮನು ಯಾವತ್ತಾನ ಒಂದು ದಿವಸ ಬತ್ತೀವಿ. ಓ ಸರಿ ಅಕ್ಕ, ಆಯ್ತು ಅಕ್ಕ, ಒಂದು ನಿಮಿಷ ಇರು, ಮಾಡ್ತೀನಿ, ಒಂದು ಐದು ನಿಮಿಷ. ಹ್ಞೂ ಸರಿ, ಮಾಡ್ಗವ, ಮಾಡ್ಗು ಮಾಡ್ಗು.
ಅಮ್ಮ, ಇವ್ನು ಯಾವಾಗ ಬಂದಮ್ಮ? ಅಮ್ಮ, ಅಣ್ಣ ಎಲ್ಲ ಕೇಳಿಸ್ಕೊಂಡ ಅನ್ಸುತ್ತೆ, ನೀನ್ ಬೈದಿದ್ದಲ್ಲ. ಹ್ಮ್, ಹೆಂಗ್ ಕಳ್ಳನ್ ಥರ ಕೇಳಿಸ್ಕೊಂಡ ನೋಡಮ್ಮ.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊತ ಬರ್ಕೊಂಡು ಬಾ. ಏಲ ಹಂಗೆ ನಿಂತಿದ್ಯಾ? ಊಟ ಮಾಡಿ ಹೋಗು. ಆಮೇಲೆ ಲಕ್ಷ್ಮಿ ಫೋನ್ ಮಾಡಿದ್ಲು, ಓಕೆ ಇಪ್ಪತ್ತೆರಡು ಸಾವಿರ ಅಂತೆ ಸಂಬಳ, ನಾಳೆಕಿಂದ ಹೋಗ್ಬೇಕಂತೆ. ನಾಳೆ ಬೆಳಗ್ಗೆ ಏಳು ಗಂಟೆಗೆ ಮನೆ ಬಿಡು. ಇನ್ನೇನು ಎಂಟು ಗಂಟೆ ಎಂಟೂವರೆ ಅಷ್ಟಲ್ಲೆಲ್ಲ, ಅಲ್ಲ ಒಂದು ಒಂಬತ್ತು ಗಂಟೆಗೆಲ್ಲ ಇರ್ತೀಯ ಬೆಂಗಳೂರಿನಲ್ಲಿ, ಸರಿನೇ? ಹಂಗೆ ಮಾಡ್ಕೊ. ಸಾಯಂಕಾಲಕ್ಕೆ ಐದು ಗಂಟೆ ತನಕ ಅಂತ ಕೆಲಸ, ಇನ್ನೇನು ಐದು ಗಂಟೆಗೆ ಅಲ್ಲಿ ಬಿಟ್ರುವೆ ಎಂಟು ಗಂಟೆಗೆಲ್ಲ ಮನೆಗಿರ್ತೀಯ, ಸರಿನೇ? ಹಂಗೆ ಮಾಡ್ಕೊ.
ಅಲ್ಲೇ ನನ್ನ ಮಾ ನೀವು ಎಲ್ಲ ಮಾತಾಡಿದ ನಾನು ಕೇಳಿಸ್ಕೊಂಡಿದ್ದೀನಿ. ಅದೇನು ಇಪ್ಪತ್ತೇಳು ಸಾವಿರ ಇನ್ನೂ ಕಮ್ಮಿನೇ ಆ, ಕೊಡ್ಸು ಅಂತ ಏನೇನೋ ಹೇಳ್ತಾ ಇದ್ದಿಲ್ಲ. ಏನಮ್ಮ ನೀನು ಹಿಂಗೆ ಹಿಂಗೆ ಮಾತಾಡ್ತೀನಿ ನೀನು? ಅಲ್ಲೇ ನಾನೇನು ಅಷ್ಟೊಂದು ಇದಾ? ಹಾಂ, ಲಕ್ಷ ಲಕ್ಷ ಕೊಟ್ಟು ಓದಿರೋದು ನಾನು, ಇಪ್ಪತ್ತೇಳು ಸಾವಿರ ಸಂಬಳ ತಕ್ಲಕ್ಕಲ್ಲ.
ಏನು ಹಂಗೆ ಮಾತಾಡ್ತಿದ್ಯಾ? ಅಲ್ಲ ಕಳೆ, ನಿಂಗೆ ಅಷ್ಟು ಕೊಟ್ಟಿರೋದು ಹೆಚ್ಚೆಯ ಅಂಥದ್ರಲ್ಲಿ ದುರಾಂಕಾರ ತೋರಿಸ್ಬೇಡ ನೀನು. ಪೇಲಾಕ್ ಪೇಲಾಕ್ ಬಂದ್ಬಿಟ್ಟು ಬೊಗಳ್ತಾಳೆ ಇಲ್ಲಿ ಏನೋ ಕಾಣೆ.
ಹಾಂ, ಅಲ್ಲ ಕಣಮ್ಮ, ನಾನೇನು ಒಂದು ಸಬ್ಜೆಕ್ಟ್ ಅಷ್ಟೇ ಫೇಲ್ ಆಗಿರೋದು, ಏನು ಎಲ್ಲ ಆಗಿಲ್ಲ. ನಾನು ಚೆನ್ನಾಗಿ ಓದಿದ್ದೀನಿ. ಹ್ಞೂ.
ಅಯ್ಯಯ್ಯೋ, ನೀನು ಓದ್ ಬೂದಿ ಉಯ್ದಕ್ಕೆ ಮನೆಗಿನ ಕುಕ್ಕುರಿಸಿರೋದು. ಹ್ಞೂ, ನಾಚಿಕೆ ಆಗ್ಬೇಕು ಜನ್ಮಕ್ಕೆ. ಅಲ್ಲ ಕಳೆ, ನಿಂಗೆ ದುರಾಂಕಾರ ಜಾಸ್ತಿ ಆಗೈತೆ ನೋಡು. ನೀನು ಎಲ್ಲರೂ ಮಾತು ಕಟ್ಕೊಂಡು ಕುಣಿಬೇಡ, ನನ್ನ ಏಳ ಮಾತಾ ಕೇಳಿಸ್ಕೊ ನೀನು. ಹಾಂ.
ಅದು ಏನಾರಾಗಲಿ, ನಾನೇನು ಅವಳು ಮಾತು ಕೇಳೋಕೆ ಹೋಗಿಲ್ಲ. ನೀವೇ ಇಲ್ಲದೆ ಏನೇನೋ ಅನ್ಕೊಬೇಡ ಕಣಮ್ಮ. ಆಮೇಲೆ ನಾನು ಬೆಳಗ್ಗೆ ಹೋಗಿ ಸಾಯಂಕಾಲಕ್ಕೆಲ್ಲ ಇಪ್ಪತ್ನಾಲ್ಕು ಗಂಟೆ ಜರ್ನಿ ಮಾಡ್ಕೊಂಡೆ ಓಡಾಡೋಕ್ಕಾಗಲ್ಲ. ನಾನು ಅಲ್ಲೇ ಮನೆ ಮಾಡ್ತೀನಿ.
ಹಾಂ, ಅಲ್ಲೇ ಮನೆಯ? ಲೇ, ಕೊಡೋದು ಇಪ್ಪತ್ತೆರಡು ಸಾವಿರ ಸಂಬಳ, ನಿಂಗೆ ಬಾಡಿಗೆ ಕಟ್ಟಕ್ಕೆ ಅದಕ್ಕೆ ಇದಕ್ಕೆಲ್ಲ ದುಡ್ಡು ಬೇಡವಾ? ನಿನ್ನ ತಲೆ ಕೆಟ್ಟೈತೆ ನಿಂಗೆ? ಜಾಡ್ಸ್ ಒದಸ್ಕೊಬಿಡ್ತೀನಿ ಕೈಲಿಗೆ. ಮನೆ ಮಾಡ್ತಾನಂತೆ ಮನೆಯೇ, ಮುಚ್ಕೊಂಡು ಮನೆಗಿರು. ಮನೆಗೆ ಬಂದು ಹೋಗು ಸರೋತದೆ. ಅದನ್ನ ಬಿಟ್ಟು ಮನೆ ಮಾಡ್ಕೊಂಡು ಬೇರೆ ಕೂತ್ಕೋತಾನೆ, ಸಂಬಳ ಐದಾರು ಸಾವಿರವೇ ಬಾಡಿಗೆ ಕಟ್ಕೊಂಡು ಮಾಡಕ್ಕೆ ಕೆಲಸಿಲ್ಲ ಅಂತ.
ಓಯ್, ಬಾಡಿಗೆ ಏನು ಕಟ್ಟಲ್ಲಕಂತ.
ಇಲ್ಲ, ಇವ್ರ ತಾತನ ಸ್ವಂತ ಮನೆ ಐತೆ, ಇವನ್ಗೊಂದೇ ಮನೆ ಕೊಡ್ತಾರಲ್ಲಿ, ಮಾಡಕ್ಕೆ ಕೆಲಸಿಲ್ಲ ಅಂತ. ಏಯ್, ಮುಚ್ಕೊಂಡು ಏಳ ಮಾತೆ ಕೇಳು ನೀನು. ಅಲ್ಲ ಕಳೆ, ಬಾಡಿಗೆ ಕಟ್ಟೋದಿಲ್ಲ ಅಂದರೆ ಹೆಂಗೆ ಅಂತ?
ಏ, ಅಪ್ಪನ ಹತ್ರ ಒಂದು ಐದು ಲಕ್ಷ ದುಡ್ಡು ಬಿಸ್ಕೊಡಮ್ಮ, ಬೋಗಿ ಕಾಕ್ಸ್ಕೊತೀನಿ. ಬಾಡಿಗೆ ಏನು ಕಟ್ಟೋದಿರಲ್ಲ, ಒಂದು ಎರಡು ವರ್ಷ ಬೋಗಿ ಕಾಕ್ಸ್ಕೊಂಡ್ರೆ ಒಂದು ಆರು ಲಕ್ಷ ಕೊಡ್ಸು, ಸಿಂಗಲ್ ಬೆಡ್ರೂಮ್ ಹಾಕ್ಸ್ಕೊತೀನಿ, ಸೊರತದವಾಗ.
ಯಾಕಲೆ ನಿಂಗೆ ಬಾಯನೇ ಹೆಂಗೆ ಬರ್ತದಲ್ಲ ಇದೆಲ್ಲ ಕೇಳಕ್ಕೆ ನಿಂಗೆ? ನಿಮ್ಮ ಅಪ್ಪ ಏನು ಕಟ್ಕೊಂಡು ಕೂತವನ? ಹಾಂ, ಅವನೇ ಪಾಪ ಗೇಯಕ್ಕೆ ಹೋದ್ರೆ ಸಾಯಂಕಾಲಕ್ಕೆ ಬರ್ತಾನೆ ಮನೆಗೆ. ಅಂಥದ್ರಲ್ಲಿ <clears throat> ನಿನಗೆ ಐದಾರು ಲಕ್ಷ ಮಾಡಿಕೊಂಡು ಕೂತವನ, ನಿಂಗೆ ಓದ್ಸೋಕ್ಕೆ ಐದಾರು ಲಕ್ಷ ದು ಸುರಿದಿದ್ದಾಯ್ತು. ಅಂತಂದ್ರೆ ಇವಾಗ ಇವಾಗ ಬೇರೆ ನಿಂಗೆ ಐದಾರು ಲಕ್ಷ ಕೊಡ್ತಾರೆ, ಮುಚ್ಕೊಂಡು ಕೆಲ್ಸಕ್ಕೆ ಹೋಯ್ತಾನೆ ಹೋಗು ಮುಂಡೆ ಮಗನೇ. ಏನು ಮಾನ ಮರ್ಯಾದಿಲ್ಲ ಕೇಳೋಕ್ಕೆ. ಥೂ.
ಆಗಲ್ವೇ ನಮ್ಮ ಕೊಡ್ಸೋಕ್ಕೆ? ಸರಿ ಬಿಡು, ಬೇಡ, ಬಾಡಿಗೆ ಕಟ್ಕೊಂಡು ಇರ್ತೀವಿ. ಹ್ಞೂ.
ಪಾಪ, ನನ್ನ ಮಾತು ಕೇಳಲ್ಲ. ಯಾಕಲ್ಲ ಸುಮ್ಮನೆ ದುಡ್ಡು ದಂಡ ಮಾಡ್ತೀಯ? ಆ ನಾ ಆರು ಏಳು ಸಾವಿರ ಬಾಡಿಗೆ ಕಟ್ಟಕ್ಕಾಯ್ತದಲ್ಲ ನಿನ್ನ ಕೈಲಿ ಹೇಳು. ಬೇಡ ಕಳೆ, ಸುಮ್ಮನೆ ಊರಾಗಿರು. ಊರು ಬಿಟ್ಟು ಹೋಗ್ಬಾರ್ದು ಯಾವತ್ತೂ. ಕೆಲಸ ಮಾಡ್ಕೊಂಡು ಊರಿಗೆ ಬಾ. ಹೇಳ ಮತ್ತೆ ಕೇಳು, ನಮ್ಮೂರೇನು ದೂರವ ಬೆಂಗಳೂರಿಗೆ? ಏನು ಒಂದುವರೆ ಅವರ್ ಎರಡು ಅವರಲ್ಲೆಲ್ಲ ಹೋಗ್ಬೋದು, ಎರಡು ಅವರಲ್ಲಿ ಬರ್ಬೋದು. ಏನು ಹಾಕಿಲ್ಲ, ನಾಲ್ಕು ಅವರ ಓಡಾಡಿರೆ ಸಂಬಳ ಬರಲ್ವೇ? ಹೇಳ ಮಾತು ಕೇಳಲ್ಲ ಮಗ.
ಆಗಲ್ಲ ಅಂದರೆ ಆಗಲ್ಲ ಕಣ್ವೆ. ಹ್ಞೂ ನೋಡು, ಗೀತನು ಕರ್ಕೊಂಡು ಹೋಗ್ತಿದ್ದೀನಿ, ಇಬ್ಬರು ಅಲ್ಲೇ ಮನೆ ಮಾಡ್ಕೋತೀವಿ. ಯಾರು ಇರ್ತಾರೆ ಇಲ್ಲಿ ಈ ಹಳ್ಳೀಲಿ? ಮನೆ ಕೆಲಸ ಇಲ್ಲ ಅಂತೆ, ಹೋಗಿ ಸುಮ್ಮನೆ.
ಹಿಂಗೆಲ್ಲ ಮಾತಾಡ್ತೀನಿ ನೀನು, ನಿಮ್ಮ ಅಪ್ಪ ಕೇಳಿಸ್ಕೊಂಡೆ ಯೋಟ್ ಬೇಜಾರು ಮಾಡ್ಕೊಳಕಿಲ್ಲ. ಇರೋನೊಬ್ಬ ಮಗ ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಕೂತ್ಕೊಂಡಿದ್ದಲ್ಲ, ನಂಗೆ ಕೆಲಸ ಕೊಡ್ಸೋದು ತಪ್ಪಾಗೋಯ್ತು ನೋಡಿ ನಿಂಗೆ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.